ನಮಸ್ಕಾರ, ನಾನು ವಂದನಾ ಜೋಶಿ. ನೀವು ವೀಕ್ಷಿಸ್ತಾ ಇರುವುದು Bharat One Kannada channel. Hanur ತಾಲೂಕಿನ ಸೀರಗೊಡು ಅರಣ್ಯ ಪ್ರದೇಶದಲ್ಲಿ ಸುಮಾರು ಆರು ತಿಂಗಳ ಚಿರತೆ ಮರಿ ಸುರಕ್ಷಿತವಾಗಿ ಮರದಿಂದ ಸೆರೆ ಹಿಡಿಯಲಾಗಿದೆ. ಗ್ರಾಮಸ್ಥರು ಮರದ ಮೇಲೆ ಚಿರತೆ ಮರಿ ಇರುವುದನ್ನ ಗಮನಿಸಿ ತಕ್ಷಣ ಸ್ಥಳೀಯ ಅರಣ್ಯ ಇಲಾಖೆಗೆ ಮಾಹಿತಿ ನೀಡಿದ್ದಾರೆ. ಅರಣ್ಯ ಅಧಿಕಾರಿಗಳು ಸ್ಥಳಕ್ಕೆ ಆಗಮಿಸುವವರೆಗೂ ಗ್ರಾಮಸ್ಥರು ಎಚ್ಚರಿಕೆಯಿಂದ ಮುನ್ನೆಚ್ಚರಿಕೆ ಕ್ರಮಗಳನ್ನ ಕೈಗೊಂಡಿದ್ದರು. ಸುಮಾರು ಎರಡು ಗಂಟೆಗಳ ಪರಿಶ್ರಮದ ನಂತರ ಚಿರತೆ ಮರಿ ಮರದಿಂದ ಕೆಳಗೆ ಇಳಿದಾಗ ಯಾವುದೇ ಅಪಾಯವಾಗದಂತೆ ಅದನ್ನ ಸೆರೆ ಹಿಡಿಯಲಾಯಿತು. ಸೆರೆ ಹಿಡಿಯುವ ವೇಳೆ ಕೆಲ ಯುವಕರಿಗೆ ಸಣ್ಣ ಗಾಯಗಳಾಗಿದ್ದು ಗಂಭೀರ ಸಮಸ್ಯೆ ಇಲ್ಲವೆಂದು ಅಧಿಕಾರಿಗಳು ತಿಳಿಸಿದ್ದಾರೆ.
ಕಚ್ಬಿಡ್ತಾ.
ಬುಡಿಲಿ.
ಡೇ, ಈ ಕಡೆ ತಿರುಗುಡ ಶಿಷ್ಯ.
ನೋಡಿದ್ಯಾ?
ಸ್ವಾಮಿನ
ಕೈಲಿ ಹೆಂಗ್ ಬಿಡ್ತೀರಾ?
Bharat One Kannada channel ಅನ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಒತ್ತಿ ಕೊಟ್ಟು ಪ್ರತಿದಿನ ಉಪಯುಕ್ತ ತಥಾ ನಿಖರ ಮಾಹಿತಿಯನ್ನ ಪಡೆಯಿರಿ.